ಶರಣು ಶರಣಾರ್ಥಿಗಳು. ನಿಜಗಲ್ಲು ದುರ್ಗದ ನಾಯಕ ಕಾಮರಾಜನ ಕತೆ. ಕಾಮರಾಜ ನಿಡಗಲ್ಲು ದೊರೆಯ ದೊರೆ ಆತ. ರಾಜ ವೀರಮ ಅವರು ನಾಯಕ ಸಮುದಾಯಕ್ಕೆ ಒಳಪಟ್ಟವರು. ರಾಜವೀರ ಮದಕರಿ ನಾಯಕನೇ ಅದಕ್ಕೆ ಅವರಿಗೆಲ್ಲ ಸಂಬಂಧ ಇರ್ತಕ್ಕಂಥ ಮನುಷ್ಯ ಅವರು. ಬಳ್ಳಾರಿ ಇದರಲ್ಲಿ ಬರ್ತದೆ ಇದು. ಅದು ಈಗಿನ ಕೋಟೆ ಭಾಳ ಭಾಳ ಕಲ್ಮಶವಾಗಿದೆ ಬಿಡಿ. ಈಗೇನು ಬರೀ ಜಾಲಿ ಮರ ಬೆಳ್ಕೊಂಬಿಟ್ಟೈತೆ. ಒಂದಾನೊಂದು ಕಾಲದಲ್ಲಿ ಆ ಕೋಟೆ ಭಾಳ ವಿಕ್ರಮದಿಂದ ಬೆ ಮೆರೆದಂಥ ಕೋಟೆ ಅದು. ಬರೀ ಕಲ್ಲಿನಲ್ಲಿ ಕಟ್ಟಿದ್ದಾರೆ ಅದನ್ನು, ಕಲ್ಲಿನ ಮೇಲೆ ಕಟ್ಟಿರೋಂಥ ಕೋಟೆ ಅದು. ಆದರೆ ಜಾಲಿ ಬೆಳೆ ಬೆಳ್ಕೊಂಡತ್ತೆ. ಮೊನ್ನೆ ಹೋಗಿ ಒಳಗಡೆ ಹೋಗೋಕ್ಕಾಗಲಿಲ್ಲ ನನಗೆ. ಆ ನಿಡಗಲ್ ಕೋಟೆ ಒಳಕ್ಕೆ ಹೋಗಲಿಲ್ಲ. ಜಾಲಿ ಪೆಳೆ ಬೆಳೆದ್ಬಿಟ್ಟು ದಾರಿನೇ ಇಲ್ದಂಗೆ ಆಗ್ಬಿಡತ್ತದು. ಅಂಥ ಸುಭದ್ರವಾದ ಇತಿಹಾಸದಲ್ಲಿ ಅತಿ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಕೋಟೆ ಅದು ಇತಿಹಾಸದಲ್ಲಿ. ನಿಡಗಲ್ಲು ಕಾಮರಾಜ ಅಂತಂತೇಳಿದರೆ ಭಾಳ ಆ ಕೋಟೆಯನ್ನು ದುರ್ಗಮವಾದ ಕೋಟೆ ಅದು ಆಗಿನ ಕಾಲದಲ್ಲಿ. ಹೈದರಾಲಿ ಆರು ತಿಂಗಳು ಮುತ್ತಿಗೆ ಹಾಕಿಬಿಟ್ಟು ಆ ಕಲ್ಲನ್ನು ಮುಟ್ಟಕ್ಕಾಗಲಿಲ್ಲ ಅವನಿಗೆ, ಅದನ್ನು ಗೆಲ್ಲಕ್ಕೂ ಆಗಲಿಲ್ಲ. ಅದು ಹೈದರಾಲಿಯ ಮೊದಲನೇ ಮುತ್ತಿಗೆ ನಿಜಗಲ್ಲು ಕೋಟೆನ ಗೆದ್ಕೊಂಬೇಕು ಅಂತಂತೇಳಿ ಅಲ್ಲಿ ಫಸ್ಟಿಗೆ ಮುತ್ತಿಗೆ ಹಾಕಿದ್ದವನು. ಆ ಕೋಟೆಯನ್ನು ಆರು ತಿಂಗಳು ಗತಿಸಿದರೂ ಅವನಿಗೆ ಕೋಟೆ ಕೈಗೆಟಕದಿಲ್ಲ ಅದು. ಇದು ನನಗೆ ಸರಿ ಹೋಗಲ್ಲ ಅಂತಂತಂತೇಳಿ ಬಂದು ಅವನು ಮತ್ತೆ ಸೈನ್ಯವನ್ನು ತೆಗೆದುಕೊಂಡು ವಾಪಸ್ ಬಂದುಬಿಡ್ತಾನೆ. ಬಂದುಬಿಟ್ಟು ಮತ್ತೆ ಇಲ್ಲಿ ಚಿತ್ರದುರ್ಗಕ್ಕೆ ಬೀಡ್ಬಿಡ್ತಾನೆ. ಚಿತ್ರದುರ್ಗದಲ್ಲಿ ಮದಕರಿಗಳ ಸಹ ಒಂದು ಸ್ನೇಹವನ್ನು ಗಳಿಸಿ ಅವ್ರ ಮೂಲಕ ಕೆಲಸ ಮಾಡಬೇಕು ಅಂತಂತೇಳಿ ಅವನು ಒಂದು ಪ್ರೀ ಪ್ಲ್ಯಾನನ್ನು ಮಾಡ್ಕೊಂಡು ಚ ಕೃಷ್ಣಪ್ಪ ನಾಯಕ, ಆಮೇಲೆ ಶೇಖರ್ ನಾಯಕ, ಬೊಮ್ಮಣ್ಣ ನಾಯಕ ಇವರೆಲ್ಲ ನಾಯಕರ ಸ್ನೇಹವನ್ನು ಗಳಿಸಿ ಇದನ್ನು ಯಾರು ಗೆಲ್ಲಕ್ಕಾಗಲ್ಲ, ಇದು ಮದಕರಿನೇ ಸೂಕ್ತ, ಅವನ್ನ ಸ್ನೇಹ ಸಂಪಾದಿಸ್ಬಿಟ್ಟು ಅದನ್ನು ಕೋಟೆನ ಏನಾದರೂ ಮಾಡಿ ವಶಪಡಿಸ್ಕೊಬೇಕು ಅಂತಂತೇಳಿ ಬಂದು ಅವನ್ನ ಸ್ನೇಹಕ್ಕೆ ಪುಸಲಾಯಿಸ್ತಾನೆ ರಾಜವೀರ ಮದಕರಿ ನಾಯಕ್. ಅವನಿಗೆ ಅಲ್ಲೇ ಆವಾಗಲೇ ಪ ಏಳು ಪಾಳೆಗಾರರ ಮಿಂಡ ಅಂತಂತೇಳಿ ಒಂದು ಬಿರುದು ಬಾವಲಿಗಳನ್ನು ಕೊಟ್ಟು ಅವನಿಗೆಲ್ಲ ಸಂತೋಷಪಡಿಸಿ, ನಮ್ಮ ನಾಯಕರು ಬೇಗ ಇನ್ನೊಬ್ಬರ ಮಾತಿಗೆ ಬಲಿಯಾಗೋದು ಬೇಗ ಅಂತಂತೇಳಿ ಅದರಲ್ಲೇ ಗೊತ್ತಾಗೋದು ಅದು ಆವಾಗಲೇ ಮೋಸಕ್ಕೆ ಬಲಿಯಾಗೋದು ನಮ್ಮ ರಾಜವೀರ ಮದಕರಿ ನಾಯಕ.
ಆ ಕಥೆಯನ್ನು ನಾನು ಇಲ್ಲಿ ನಾಟಕದ ರೂಪದಲ್ಲಿ ಬರೆದು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ. ಅದನ್ನು ಈ ಮೂಲಕವಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ನಾನು. ಬಿಚ್ಚುಗತ್ತಿ ಭರಮಣ್ಣ ನಾಯಕನ ನಾಟಕ ಕಂಪ್ಲೀಟ್ ಆಗಿದೆ, ಅದು ಅದನ್ನು ಬರೆದೇನೆ. ಅದನ್ನು ಅದನ್ನು ಪ್ರಿಂಟಿಗೆ ಹೋಗಿದೆ, ಅದನ್ನು ಪ್ರಿಂಟ್ ಆಗಿ ಬರಬೇಕು. ಇದಾಗಲೇ ಪ್ರಿಂಟ್ ಆಗಿದೆ. ಇದು ನಲಿವ ನಾಟ್ಯ ಕುಸುಮಗಳು ಅಂತೇಳಿ ಇದು ನಾನು ಬರೆದಂಥ ಪುಸ್ತಕ ಇದು. ಇದರಲ್ಲಿ ಹತ್ತು ನಾಟಕಗಳು, ಕಿರುನಾಟಕಗಳ ಸಂಕಲನ ಇದು. ಹತ್ತು ನಾಟಕಗಳಿವೆ, ಅದರಲ್ಲಿ ಇದು ಒಂದು. ಇದು ಎರಡು ಗಂಟೆ ಡ್ರಾಮಾ. ಈ ನಾಟಕವನ್ನು ಈ ಮೂಲಕವಾಗಿ ನಾನು ಪ್ರಸ್ತುತಪಡಿಸ್ತಿದ್ದೀನಿ. ಇದನ್ನು ಆಡಿಸ್ಬೇಕು ಅಂತಂದರೆ ಕಲಾವಿದರ ಕೊರತೆ, ಸೀನ್ರಿಗಳ ಕೊರತೆ, ಅನೇಕ ಇದಕ್ಕೆಲ್ಲ ಭಾಳ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಒಂದು ನಾಟಕ ಆಡಿ ಕೈ ಸುಟ್ಟಂಗಾಯಿತು. ಈಗ ಅದಕ್ಕೆ ನಾನು ನಿಮ್ಮ ಮುಂದೆ ಇದನ್ನು ಮಾತಿನ ಮೂಲಕ ಇದನ್ನು ಪ್ರಸ್ತುತಪಡಿಸಿ ಕಥೆನ ಹೇಳೋಣ ಅಂತಂತೇಳಿ ನಾನು ತೀರ್ಮಾನ ಮಾಡಿದ್ದೇನೆ. ಇದು ಕಾಮರಾಜನ ಕಾರಿರುಳು ಅಂತಂತೇಳಿ ಈ ನಾಟಕದ ಶೀರ್ಷಿಕೆ ಏನಪ್ಪ ಅಂತಂತಂದರೆ ಕಾಮರಾಜನ ಕಾರಿರುಳು, ಅರ್ಥಾತ್ ನಿಜಗಲ್ಲು ದುರ್ಗದ ಅವಸಾನ. ಈ ನಾಟಕದ ಶೀರ್ಷಿಕೆ ಏನೈತಂತಲ್ಲ, ನಿಜಗಲ್ಲು ದುರ್ಗದ ಅವಸಾನ, ಅರ್ಥಾತ್ ಕಾಮರಾಜನ ಕಾಮರಾಜನ ಕಾರಿರುಳು. ಈ ಪಾತ್ರ ಪರಿಚಯವನ್ನು ನಾವು ತಿಳ್ಕೊಂಡ್ರೆ ಇದರಲ್ಲಿ I I ಹೈದರಾಲಿದು ಒಂದು ಟೀಮ್ ಆಗುತ್ತೆ, ಮದಕರಿದೊಂದು ಟೀಮ್ ಆಗುತ್ತೆ. ಮದಕರಿ ಪಾಳ್ಯದಲ್ಲಿ ದೊಡ್ಡ ಮದಕರಿ, ರಾಜವೀರ ಮದಕರಿ ನಾಯಕ, ಪರಶುರಾಮ ಪರಶುರಾಮಪ್ಪ ನಾಯಕ, ನರಸಪ್ಪಯ್ಯ, ದ್ವಾರಪಾಲಕರು ಬರ್ತಾರೆ. ಹೈದರಾಲಿ ಪಾಳ್ಯದಲ್ಲಿ ಹೈದರಾಲಿ, ಪೂರ್ಣಯ್ಯ, ಕೃಷ್ಣಪ್ಪ ನಾಯಕ, ಸೋಮಶೇಖರ್ ನಾಯಕ, ಸವಣೂರು ನವಾಬ, ಟಿಪ್ಪು ಸುಲ್ತಾನ್, ಮೊಯ್ದೀನ್ ಖಾನ್ ಸೈನಿಕರು. ಇಷ್ಟು ಹೈದರಾಲಿ ಬಿಡಾರದಲ್ಲಿ ಬರ್ತಕ್ಕಂಥವ್ರು. ಇದು ಒಂದು ಎರಡು ಗಂಟೆ ಎರಡೂವರೆ ಗಂಟೆ ಡ್ರಾಮಾ ಇರ್ಬೋದು. ಐತಿಹಾಸಿಕ ನಾಟಕ ಇದು. ಇದು ಇದು ಹೈದರಾಲಿ ಯೋಜನೆ. ನಿಜಗಲ್ಲು ಫಸ್ಟಿಗೆ ನಿಜಗಲ್ ದುರ್ಗನ ಗೆದ್ಕೊಂಡು, ಆಮೇಲೆ ಚಿತ್ರದುರ್ಗ ಗೆದ್ಕೊಂಡು, ಈ ಸಣ್ಣ ಪುಟ್ಟ ಪಾಳೆಗಾರನ್ನೆಲ್ಲ ಸೋಲಿಸಿ ನಾನು ಆ ಡೆಲ್ಲಿ ಕಡೆಗೆ ಪ್ರಯಾಣ ಬೆಳೆಸಬೇಕು, ಅಲ್ಲಿ ಸ ಅಲ್ಲಿ ತನಕ ನಮ್ಮ ರಾಜ್ಯವನ್ನು, ಮೈಸೂರು ಸಂಸ್ಥಾನವನ್ನು ವಿಸ್ತಾರ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಒಂದು ಆಂಬಿಷನ್, ಗುರಿಯನ್ನು ಹೊಂದಿರ್ತಾನೆ. ಮೊದಲು ಸಣ್ಣ ಪುಟ್ಟ ಪಾಳೆಗಾರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ಅವ್ರನ್ನೆಲ್ಲ ಸೋಲಿಸಿ ಜೊತೆಗೆ ಯುದ್ಧ ಮಾಡಬೇಕು ಅನ್ನೋದು ಅವನ ಮುಖ್ಯ ಯೋಜನೆ ಆಗಿರ್ತದೆ. ಇದು ಮಾಡ್ಕೊಂಡು ಮೊದಲು ಇವ್ರನ್ನೆಲ್ಲ ಗೆದ್ಕೊಂಡು ಈ ಕ ಸೆರೆ ಹಿಡ್ಕೊಂಡು ಹೋಗೋಣ ಮೊದಲು ಅಂತಂತೇಳಿ ಅವನೇ ಮಾಡ್ತಾನೆ. ಒಂದೊಂದೇ ಪಾಳೆ ಪುಟಕ್ಕೆ ಬರ್ತಾನೆ. ಬಂದು ಮೊದಲು ನಿಜಗಲ್ ದುರ್ಗನ ಮುತ್ತಿಗೆ ಹಾಕ್ತಾನೆ. ಅದ್ರ ಕಲ್ಲು ಸಹ ಮುಟ್ಟಕ್ಕಾಗಲ್ಲ, ಅದ್ರ ಹತ್ರಕ್ಕೂ ಹೋಗೋಕ್ಕಾಗಲ್ಲ ಅವನ ಕೈಲಿ. ಅಲ್ಲಿಗೆ ಮದಕರಿ ಸ್ನೇಹವನ್ನು ಸಂಪಾದಿಸಿ ಅಲ್ಲಿಂದ ಮುಂದೆ ಅವನ್ನೇ ಚೂ ಬಿಟ್ಟು ಅದನ್ನು ಕೋಟೆಯನ್ನು ಗೆದ್ಕೊಂಡು ಕಾಮರಾಜನ ಸೆರೆ ಹಿಡಿಸ್ಕೊಂಡು ಸೆರೆ ಹಿಡಿದು ಅವನ್ನ ಕೊಲ್ಲಿಸಿ ಆಮೇಲೆ ಚಿತ್ರದುರ್ಗದ ರಾಜವೀರ ಮದಕರಿ ನಾಯಕನ ಎರಡನೇ ಸರಿ ಅಲ್ಲಿ ಬಂದು ಬಿಡಾರ ಬಿಡ್ತಾನೆ. ಸ್ನೇಹಕ್ಕೆ ಯೋಗ್ಯನಲ್ಲ ಹೈದರಾಲಿ. ಎಲ್ಲ ಪಾಳೆಗಾರರಿಗೆ ಬೆಂಕಿ ಇಟ್ಬಿಟ್ಟು ಅವ್ರ ಹತ್ರನ ಎಲ್ಲ ದ್ವೇಷ ಹುಟ್ಟಂಗೆ ಮಾಡಿಬಿಟ್ಟು ಒಬ್ರಿಗೊಬ್ರನ್ನ ಜಗಳ ಇಟ್ಬಿಟ್ಟು ಒಬ್ಬರಿಂದ ಒಬ್ಬರ ಕೈಯಿಂದ ಒಬ್ಬರನ್ನ ಕೊಲ್ಲಿಸಿ ರಾಜ್ಯಭಾರ ಮಾಡಬೇಕು ಅಂತೇಳಿ. ಅವ್ರ ಜೊತೆಗೆ ಇವರೇನು ಮಾಡಿಬಿಡ್ತಾರೆ, ಕೃಷ್ಣಪ್ಪ ನಾಯಕ, ಸೋಮಶೇಖರ ನಾಯಕ, ಬೊಮ್ಮಣ್ಣ ನಾಯಕ, ಅನೇಕ ಪಾಳೆಗಾರರು ಹೈದರಾಲಿ ಕಡೆಗೆ ಸೇರ್ಕೊಂಬಿಡ್ತಾರೆ. ಅವನೇನು ಆಸೆ ಹುಟ್ಟಿಸಿರ್ತಾನೆ ಹೈದರಾಲಿ, ನಾವು ಚಿತ್ರದುರ್ಗವನ್ನು ಗೆದ್ಕೊಂಡ ಮೇಲೆ ಎಲ್ಲ ನಿಮ್ಮದೇ ಅದು, ನಾವೇನು ಮೈಸೂರು ಸಂಸ್ಥಾನಕ್ಕೆ ನಾವು ಹೊರಟೋಗ್ಬಿಡ್ತೀವಿ, ಮುಂದೆ ನಮ್ಮದೆಲ್ಲ ಇದಾಗುತ್ತೆ ಅಂತ ಆಸೆ ಹುಟ್ಟಿಸ್ಬಿಟ್ಟು ಅವ್ರನ್ನೆಲ್ಲ ಪಾಳೆಗಾರನ ತನ್ನ ವಶಕ್ಕೆ ತಗೊಂಬಿಡ್ತಾನೆ. ಈ ನನ್ನ ಮಕ್ಕಳು ಅವ್ರ ಕಡೆ ಸೇರ್ಕೊಂಡು ರಾಜ ಚಿತ್ರದುರ್ಗದ ಮೇಲೆ ಹಲ್ಲು ಮಸಿತಾ ಇರ್ತಾರೆ. ಅದನ್ನೇನೋ ಮಾಡಿ ಕೈವಶ ಮಾಡ್ಕೊಂಬಿಡ್ಬೇಕು ಅಂತ ಅಂತ ಅಂತೇಳಿ ಕೃಷ್ಣಪ್ಪ ನಾಯಕ, ಸೋಮಶೇಖರ್ ನಾಯಕ, ಬೊಮ್ಮಣ್ಣ ನಾಯಕ ಇವರೆಲ್ಲ ಸೇರ್ಕೊಂಡು ಪಿತೂರಿ ಮಾಡಿ ಅವ್ರನ್ನ ಏನಾನ ಮಾಡಿ ಬಲಿಗಾಯ್ಕೊಂಬೇಕು ಅಂತಂತೇಳಿ ಇದು ಕತೆ ಮುಂದುವರಿತದೆ ನಾಟಕದಲ್ಲಿ. ಆಮೇಲೆ ಈಗ ಮೊದಲನೇ ಸೀನು, ಈಗ ದರ್ಬಾರ್ ಸೀನು ರಾಜವೀರ ಮದಕರಿ ನಾಯಕಂದು. ಶ್ರೀಮನ್ಮ ಮಹಾನಾಯಕಾಚಾರ್ಯ ಬಿಚ್ಚುಗತ್ತಿ ವಂಶಸ್ಥ ಕಾ ಕಾಮಗೀತೆ ಅಗ್ಗಲು ಅಗಲು ಕೊಗ್ಗಲೆ ಮಾನ್ಯ ಗಂಡು ಗೊಡಲಿಯ ಗಂಡ ಗಾದ್ರಿಮಲೆ ಹೆಬ್ಬುಲಿ ರಾಜವೀರ ಮದಕರಿ ನಾಯಕರು ಬರುತ್ತಿದ್ದಾರೆ, ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ದರ್ಬಾರ್ ಸೀನ್ನಾಗೆ ಇಷ್ಟು ನಡೀತತೆ. ಮದಕರಿ ನಾಯಕರು ಬರ್ತಾರೆ. ಅಲ್ಲಿಂದ ಆ ಆ ದರ್ಬಾರ್ ಸೀನ್ನಲ್ಲಿ ಯಾರ್ಯಾರು ಇರ್ತಾರೆ? ಮುರುಘಸ್ವಾಮಿಗಳು ಇರ್ತಾರೆ, ದೊಡ್ಡ ಮದಕರಿ ಇರ್ತಾನೆ, ರಾಜವೀರ ಮದಕರಿ ಇರ್ತಾರೆ. ಇಷ್ಟು ಮಾತುಕತೆ ನಡೀತತೆ ಅಲ್ಲಿ. ಆವಾಗ ದೊಡ್ಡ ಮದಕರಿ ಸ್ವಾಮಿಗಳು ಕೂತಿರ್ತಾರೆ, ಹಿರಿಯ ಸ್ವಾಮಿಗಳು, ಶಾಂತವೀರ ಸ್ವಾಮಿಗಳು ಅಂತಂತೇಳಿ ಅವರು ಕೂತಿರ್ತಾರೆ ಆ ದರ್ಬಾರ್ ಸೀನ್ನಲ್ಲಿ. ಅನಂತರ ದೊಡ್ಡ ಮದಕರಿ ನಾಯಕ ಮಾತಾಡ್ತಾನೆ. ಗುರುದೇವ, ತಮ್ಮ ಅನುಗ್ರಹದಿಂದ ನಮ್ಮ ಪೂರ್ವಜರಿಗೆ ಲಭಿಸಿರುವ ಈ ಚಿತ್ರದುರ್ಗ ಸಂಸ್ಥಾನವನ್ನು ತಮ್ಮ ಆಶೀರ್ವಾದ ಬಲದಿಂದ ಇಂದು ನಾವು ಸ್ವೀಕರಿಸುವೆವು. ಇದುವರೆಗೂ ಯಾವ ಶತ್ರುವಿಗೂ ತಲೆಬಾಗದ ಚಿತ್ರದುರ್ಗದ ರತ್ನ ಸಿಂಹಾಸನವು ತಮ್ಮ ಪಾದಾನುಗ್ರಹ ವಿಶೇಷದಿಂದ ಇನ್ನು ಮುಂದೆಯೂ ಅದೇ ರೀತಿಯಾಗಿ ಶೋಭಿಸುವುದು.
ಈ ಸಿಂಹಾಸನದ ಸೇವೆಗಾಗಿ, ಪ್ರಜೆಗಳಿಗಾಗಿ ನಮ್ಮ ರಕ್ತವನ್ನಾದರೂ ಚೆಲ್ಲಿ ಕಾಮಗೇತಿ ವಂಶದ ಕೀರ್ತನೆ ಚಿರಸ್ಥಾಯಿಯಾಗಿ ಮಾಡುತ್ತೇನೆ. ತಮ್ಮ ಶಿಷ್ಯರಾದ ನಾವೀರುವರು ಏಕದೇಹಿಗಳಂತೆ ವರ್ತಿಸಿ ಈ ಸಂಸ್ಥಾನದ ಸೇವೆಯನ್ನು ಮಾಡುವೆವು. ಸಕಲ ರಾಜ್ಯ ಸೂತ್ರಗಳನ್ನು ತನ್ನ ಸಹೋದರ ವೀರ ಮದಕರಿ ನಾಯಿ ವಹಿಸಿಕೊಂಡು ರಾಜ್ಯ ಪರಿಪಾಲನೆ ಮಾಡಲಿ ಎಂದು ಗುರುಪಾದ ಸನ್ನಿಧಿಯಲ್ಲಿ ಆತ್ಮಸಾಕ್ಷಿಯಾಗಿ ಅರಿಕೆ ಮಾಡಿಕೊಳ್ಳುತ್ತಿದ್ದೇವೆ. ಆ ಮಹಾಸ್ವಾಮಿಗಳ ಹತ್ರ ಇಬ್ಬರಣ್ಣ ತಮ್ಮ ತಮ್ಮ ನಿಲುವನ್ನು ವ್ಯಕ್ತಪಡಿಸ್ತಿದ್ದಾರೆ. ದೊಡ್ಡ ಮದಕರಿ ಹೇಳ್ತಾನೆ, ಈ ಹಿರೇ ಮದಕರಿ ಅಂತ ಹೇಳಿ ಈತನ ಹೆಸರು. ಆಮೇಲೆ ಎರಡನೇದು ರಾಜವೀರ ಮದಕರಿ, ಚಿಕ್ಕ ಮದಕರಿ ರಾಜವೀರ ಮದಕರಿ ಕೇಳ್ತಿದ್ದಾರೆ. ಮಹಾಪ್ರಭು, ಮೂರು ಶತಮಾನಗಳಿಂದ ಕಾಮಗೇತಿ ವಂಶಕ್ಕೆ ಮಾತ್ರವಲ್ಲದೆ ಇಡೀ ಚಿತ್ರದುರ್ಗ ಸಂಸ್ಥಾನ ಸೀಮೆಗೆ ನೀವು ಗುರುಗಳಾಗಿ ಧರ್ಮದ ಧವಳ ಕೀರ್ತಿಯಿಂದ ಜಗದ್ಗುರುಗಳೆಂದೆನಿಸಿದ ತಮ್ಮ ಪಾದಾಂಕಿತರಾಗುವ ಯೋಗವು ಲಭಿಸುವುದು ನಮ್ಮ ಸೌಭಾಗ್ಯ. ತಮಗಾಗಿ, ತಮ್ಮ ಧರ್ಮಕ್ಕಾಗಿ, ತಾವು ಪ್ರೀತಿಸುತ್ತಿರುವ ಪ್ರೀತಿಸುತ್ತಿರುವ ಚಿತ್ರದುರ್ಗದ ಸಂಸ್ಥಾನಕ್ಕಾಗಿ ತಮ್ಮ ಪಂಚ ಪ್ರಾಣಗಳನ್ನು ಅರ್ಪಿಸಿ ನಾವು ಅರ್ಪಿಸಲು ಸಿದ್ಧರಿದ್ದೇವೆ. ಈ ನಮ್ಮ ಸಹೋದರ ದೊಡ್ಡ ಮದಕರಿ ನಾಯಕರ ಆಜ್ಞೆಯಂತೆ ರಾಜ್ಯ ಸೂತ್ರಗಳನ್ನು ನಡೆಸಲು ಒಪ್ಪಿಕೊಳ್ಳುವೆವು. ಮಣ್ಣಿನ ಮಕ್ಕಳೇ, ನಾವಿಂದು ಅರಸರಾಗಿರುವುದು ನಿಮ್ಮ ವಿಶ್ವಾಸದಿಂದ. ನಾವಿಂದು ಕುಳಿತ ಈ ಸ್ವರ್ಣ ಸಿಂಹಾಸನಕ್ಕಿಂತ ಮಿಗಿಲಾದದ್ದು ನಿಮ್ಮ ಹೃದಯದಲ್ಲಿರುವ ಪ್ರೇಮ ಸಿಂಹಾಸನ. ನಿಮ್ಮ ಕೊಟ್ಟ ಆಸನಕ್ಕೆ ಅರ್ಹರಾಗಿ ಬಾಳುವಂತೆ ದುರ್ಗದ ದೇವದೇವಿಯರು, ಸಿದ್ಧ ಪುರುಷರು, ಗುರು ಹಿರಿಯರು ನಮ್ಮನ್ನು ಆಶೀರ್ವದಿಸಿ ಅರಸನಾಗಿಸಿ ಹರಸಿದ್ದೀರಿ. ಈ ಪ್ರೇಮಕ್ಕೆ ನಮ್ಮ ದೇಹ ಇರುವಷ್ಟು ದಿನವೂ ನಮ್ಮ ಹನಿ ಹನಿ ರಕ್ತ ಆ ಭಾವನೆ ಸದಾ ಜಾಗೃತವಾಗಿರುವಂತೆ ಅನುಗ್ರಹಿಸಿ ಸಪ್ತವರ್ಣದಂತಿರುವ ಏಳು ಸುತ್ತಿನ ಕೋಟೆಯಲ್ಲಿ ದೇದೀಪ್ಯಮಾನವಾಗಿ ಪ್ರಕಾಶಿಸುವ ಈ ಚಂಪಕ ಸಿದ್ದೇಶ್ವರನ ಕರುಣೆಯಿಂದಲೂ ಆಶೀರ್ವಾದ ಬಲದಿಂದಲೂ ಸಂಸ್ಥಾನದ ಕೀರ್ತಿಯನ್ನು ವಿಸ್ತರಿಸಲು ನಾವು ಸದಾ ಸಿದ್ಧರಾಗಿದ್ದೇವೆ ಎಂದು ಸನ್ನಿಧಾನದಲ್ಲಿ ನಾನು ಪ್ರಮಾಣ ಮಾಡಿ ಹೇಳುತ್ತೇನೆ. ಚಿಕ್ಕ ಮದಕರಿ ಮಾತಾಡ್ತಾನೆ ಸ್ವಾಮಿ ಹೇಳ್ತಾರೆ ಇವರಿಬ್ಬರದ್ದಾದ್ಮೇಲೆ. ಸಂತೋಷ ಚಿಕ್ಕ ಮದಕರಿ ಮದಕರಿಗಳೇ, ಬಹಳ ಸಂತೋಷ. ನಾಯಕರೇ, ಅರಸನಾಗಿರುವುದು ಅನ್ಯಾಯದ ವಿರುದ್ಧವಾಗಿ, ನ್ಯಾಯದ ಉದ್ಧಾರಕ್ಕಾಗಿ, ಧರ್ಮದ ರಕ್ಷಣೆಗಾಗಿ, ಅಧರ್ಮದ ವಿನಾಶಕ್ಕಾಗಿ. ಎಲ್ಲಿಯವರೆಗೆ ದಯೆ ಪ್ರೇಮ ನಿಮ್ಮಲ್ಲಿ ಇರುವುದು ಅಲ್ಲಿಯವರೆಗೂ ನಿಮ್ಮ ವೈಭವಕ್ಕೆ ಯಾವುದೂ ಚ್ಯುತಿ ಬರುವುದಿಲ್ಲ. ನಾವು ಮಾಡುವ ದಾನ ಧರ್ಮ ಪರೋಪಕಾರಗಳು ನಿರಹಂಕಾರದಿಂದ ಕೂಡಿದವುಗಳಾಗಿರಬೇಕು. ಸಕಲ ರಾಜನೀತಿಗಳನ್ನು ಗಮನಿಸಿ ರಾಜ್ಯಭಾರ ಮಾಡಿರಿ. ನಮಗಿನ್ನು ಶಿವಪೂಜೆಗೆ ಹೊರಡುವ ವೇಳೆಯಾಗಿದೆ, ನಾವಿನ್ನು ಬರುವೆವು. ನಿಮ್ಮೀರುವರಿಗೂ ಶುಭವಾಗಲಿ ಅಂತಂತೇಳಿ ಸ್ವಾಮಿ ನಿರ್ಗಮಿಸ್ತಾರೆ. ಅಲ್ಲಿಗೆ ಮೊದಲನೇ ಸೀನ ಮುಗೀತದ್ದು.
ದರ್ಬಾರ್ ಸೀನು. ಈಗ ಎರಡನೇ ಸೀನು ಪ್ರವೇಶ, ಇದು ಹೈದರಾಲಿ ಇವ್ರದ್ದೇ ಸೀನು, ಮತ್ತೆ ಎರಡನೇ ಸೀನ್ ತಗೊಂತಾರೆ. ಇಷ್ಟು ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಾಳಿನ ಕಾರ್ಯಕ್ರಮದಲ್ಲಿ ಪ್ರವೇಶ ಎರಡು ದರ್ಬಾರ್ ಸೀನ್ ತೆಗೆದುಕೊಂಡು ಇದರಲ್ಲಿ ಈ ಈ ನಾಟಕದಲ್ಲಿ ಕಾಮರಾಜನ್ನ ಪಾಪ ಸೆರೆ ಹಿಡ್ಕೊಟ್ಬಿಡ್ತಾರೆ ಮದಕರಿಗಳು. ಆ ದುರ್ಗಮವಾದ ಕೋಟೆಯನ್ನು ಏರಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯಾವ ನಾಯಕರಿಂದಾಗಲಿ, ಯಾವ ಬ್ರಿಟಿಷರಿಂದಾಗಲಿ, ಯಾವ ಈ ಸಾಧ್ಯ ಇಲ್ಲ. ಇವರ ಒಂದು ನಿಜ ಆ ನೈಜತೆ, ಆ ದುರ್ಗದ ಮರ್ಮ ಈ ಚಿಕ್ಕ ಮದಕರಿಗಳಲ್ಲದೆ, ಮದಕರಿ ನಾಯಕರಿಗಲ್ಲದೆ ಬೇರೆ ಯಾರಿಗೂ ಗೊತ್ತಿರಲ್ಲ. ಅಂಥ ಒಂದು ಟೆಕ್ನಿಕ್ನಲ್ಲಿ ಆ ಕೋಟೆಯನ್ನು ಕಟ್ಟಿರ್ತಾರೆ. ಇವತ್ತು ಕಣ್ಣ.